ಎಲ್ರಿಗೂ ನಮಸ್ಕಾರ. Nimma Halli Madhu YouTube channel ನೋಡ್ತಾರೋ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ಮತ್ತು ರೈತ ಯುವ ರೈತರ ಮಿತ್ರರಿಗೆ, ಹುಡುಗರಿಗೆ ಎಲ್ಲರಿಗೂ ನಮಸ್ಕಾರ. ಇದೇ ನಮ್ಮ ಸ್ಟುಡಿಯೋ. ನಿಮ್ಮ ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಒಂದು ತೋಟನೇ ಸ್ಟುಡಿಯೋ ಮಾಡಿ ಮಾಡ್ತಾ ಇಲ್ಲಿ ನಡೆಯುವ ಚಮತ್ಕಾರಗಳನ್ನ ನಮ್ಮ ಯುವ ರೈತರಿಗೆ, ಈಗ ಹೊಸ್ದಾಗಿ ಕಾಲಿಡ್ತಾ ಇರೋ ರೈತರುಗಳಿಗೆ ಅನುಕೂಲವಾಗೋ ರೀತಿಯಲ್ಲಿ ನನಗೆ ಗೊತ್ತಿರುವುದನ್ನು ನಮ್ಮ ತೋಟದಲ್ಲಿ ಅಳವಡಿಸ್ಕೊಂಡಿರುವ ರೀತಿಯನ್ನು ಹೇಳ್ತಾ ಹೋಗ್ತಾ ಇದ್ದೀನಿ. ದಯವಿಟ್ಟು ಯಾರೂ ಕೂಡ ಇಲ್ಲಿ ನಾನು ಮಾಡ್ತಾ ಇರೋದನ್ನೇ ಅಂತಿಮ ಅಂತ ನಿರ್ಧಾರ ಮಾಡಬೇಡಿ. ನಿಮ್ಮ ತಲೆಗಳಲ್ಲಿ ಏನೇನಿದೆ, ಹೊಸ ಹೊಸ ಟೆಕ್ನಾಲಜಿಗಳನ್ನ ನೀವೇನು ಮಾಡಿದ್ದೀರಾ, ದಯವಿಟ್ಟು ನನಗೆ ಕಮೆಂಟ್ ಮುಖಾಂತರ ಹೇಳಿ. ಇಲ್ಲ ನನ್ನ number nine seven three one five double eight three three eight ಈ ನಂಬರ್ಗೆ ವಾಟ್ಸಪ್ ವಿಡಿಯೋ ಬೇಕಾದ್ರೆ ಕಳಿಸ್ಬೋದು. ಅದನ್ನು ನಾನು ಕೂಡ ಅಳವಡಿಸ್ಕೊಳ್ತೀನಿ. ಕಂಪ್ಲೀಟ್ ನಾನೇ ಮಾಡ್ತಾ ಇರೋದು ಸರಿ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತಾಯಿಲ್ಲ. ನಾನೇನು ಮಾಡ್ತಾ ಇದ್ದೀನಿ ಅದು ಮುಂದಿನ ದಿನಗಳಲ್ಲಿ ಯಾವ್ಯಾವ ರೀತಿ ಅಳವಡಿಸ್ಕೊಂಡು ಈ ಕೃಷಿಲಿ ಸಕ್ಸಸ್ ಆದೆ ಅನ್ನೋದನ್ನ ಹೇಳ್ತಾ ಹೋಗ್ತಾ ಇರುವ ಒಂದು ಸಣ್ಣ ತುಣುಕು ಅಷ್ಟೇ ಇದು. ನನಗಿಂತ ತಿಳಿದಂಥ ಮಹಾನ್ ಭಾವಿಗಳು ಮತ್ತು ನುರಿತ ಕೃಷಿಕರಿದ್ದಾರೆ, ತುಂಬ ಜನ ಇದ್ದಾರೆ. ಅವರೆಲ್ಲ ಅದ್ಭುತವಾದ ಕೃಷಿನ ಮಾಡ್ತಾ ಇವತ್ತು ಅವ್ರದ್ದೇ ಆದಂಥ ಶೈಲಿಯಲ್ಲಿ ಆ ಪ್ರದೇಶಗಳಲ್ಲಿ ಹೇಳ್ತಾ ರೈತರಿಗೆ, ಜನರಿಗೆ ತಿಳಿಸ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ನಾನು ಕೂಡ ನಾ ಈ ಕೃಷಿಲಿ ಎಳಿಸ್ಕೊಂಡಿದ್ದೀನಿ. ಈಗ ತಾನೇ ನನ್ನ ಹೆಂಡತಿ ಬಂದ್ಲು, ಒಂದು ಗೊನೆ ಕಡ್ಕೊ ಬಂದಿದ್ದಾಳೆ, ತೋರಿಸ್ತೀನಿ ನಿಮಗೆ ನೋಡಿ. ಇದು ನಮ್ಮ ನೈಸರ್ಗಿಕ ಕೃಷಿಲಿ ಬೆಳೆದಂಥ ಬಾಳೆಹಣ್ಣು ನೋಡ್ಬೋದು ನೀವು. ಯಾವ ಮಹಾಂಬಾವಿಗಳು ಜೀವಾಮೃತದ ಬರೀ ಜೀವಾಮೃತ ಹಾಕಿದ್ರೆ ಗೊನೆಗಳು ಬರಲ್ಲ, ಅದು ಬರಲ್ಲ ಇದು ಬರಲ್ಲ ಅಂತ ಬಾಯಿ ಬಡ್ಕೋತಾರಲ್ಲ ಅಂಥವ್ರಿಗೆ ಇದು ನೋಡಿ. ನಾನು ಹೆಚ್ಚು ಕಡಿಮೆ ನಾಲ್ಕು ವರ್ಷದಿಂದ ಜೀವಾಮೃತ ಬಿಟ್ಟರೆ ಬೇರೆ ಏನೂ ಕೊಡ್ತಾಯಿಲ್ಲ ನನ್ನ ತೋಟಕ್ಕೆ. ಅದಕ್ಕಿಂತ ಮುಂಚೆ ನಾನು ಅದಕ್ಕಿಂತ ಹಿಂದೆಲ್ಲ ರಾಸಾಯನಿಕ ಬಳಸಿ ಅದು ಇದು ಮಾಡಿ ಎಲ್ಲ ಹಾಳು ಮಾಡಿಬಿಟ್ಟಿದ್ರು ಭೂಮಿನ. ಸೊ ನನ್ನ ಕೈಲಿ ಬಂದ ಮೇಲಿಂದ ನಾನು ಪ್ರಾ ಪ್ರಾಮಾಣಿಕವಾಗಿ ಒಂದು ನಾಟಿ ಹಸುನ ಗಂಧಲ ಮತ್ತು ಸಗಣಿ, ಜೀವಾಮೃತ ಇವು ಮೂರೂ ಅಪ್ಲೈ ಮಾಡ್ತಾ ಬರ್ತಾ ಇದ್ದೀನಿ. ಅಂದರೆ ಇತ್ತೀಚೆಗೆ ನಾನು ಸುಭಾಷ್ ಪಾಳೇಕರ್ ಕೃ ಕೃಷಿನ ಅಳವಡಿಸ್ಕೊಂಡ್ಮೇಲೆ ಅಳವಡಿಸ್ಕೊಂಡ ಒಂದು ನಾಲ್ಕು ವರ್ಷ ಆಯಿತು ಅಳವಡಿಸ್ಕೊಂಡು. ಈ ನಾಲ್ಕು ವರ್ಷದಲ್ಲಿ ಮೊದಲೆಲ್ಲ ನಾನು ಜೀವಾಮೃತ ಕೊಡೋಕ್ಕಿಂತ ಹೆಚ್ಚಾಗಿ ಗಂಧಲ ಕೊಡಿಸ್ತಿದ್ದೆ, ಮತ್ತು ಈ ಸಗಣಿ ನೀರನ್ನ ಕಲಸಿ ಕಲಸಿ ಎರಚುತ್ತಿದ್ದೋ, ಇದೆಲ್ಲ ಮಾಡ್ತಿದ್ದೋ. ಈಗ ಕಾರಾಗೃಹ ನಡೀತು ಒಂದು ಎರಡು ಸಾವಿರದ ಇಪ್ಪತ್ನಾ ಇಪ್ಪತ್ತೈದರಲ್ಲೇ ನಾವು ಕರ ಒಂದು ಇದರಲ್ಲಿ ಆದಿಚುಂಚನಗಿರಿಲಿ ಸುಭಾಷ್ ಪಾಳೇಕರ್ ಬಂದಾಗ ನಾವು ಅವ್ರ ಕ್ವಶನ್ ಹಾಕ್ದಾಗ ಪ್ರಸನ್ನ ಮೂರ್ತಿಯವ್ರ ಮುಖಾಂತರ ಹಾಕ್ದಾಗ ಜೀವಾಮೃತ ಒಂದು ಸಾಕು, ಘನ ಜೀವಾಮೃತ ಜೀವಾಮೃತ ಇವೆರಡಿದ್ರೆ ಇಡೀ ತೋಟ ಏಕದಳದಲ್ಲಿ ದ್ವಿದಳ, ಇಷ್ಟು ಕಾನ್ಸೆಪ್ಟ್ ಮಾಡ್ತಾ ನಾವು ಮಾಡಿದರೆ ಈ ಥರ ನೋಡಿ ಹದಿನೈದರಿಂದ ಹತ್ತರಿಂದ ಹನ್ನೆರಡು ಕೆ ಜಿ ಇಪ್ಪತ್ತು ಕೆ ಜಿ ಗಂಟು ನಾವು ಏಲಕ್ಕಿ ಬಾಳೆಗೊನೆಗಳನ್ನ ಬೆಳಿಬೋದು. ಅದ್ಭುತವಾಗಿ ಬರುತ್ತೆ. ಇದು ನಮ್ಮ ಮನೆಗೆ ಇವತ್ತು ತೊಗೊಂಡೋಗ್ತಾ ಇದ್ದೀವಿ. ಡೈಲಿ ನಮ್ಮ ತೋಟಗಳಲ್ಲಿ ಹಕ್ಕಿಗಳಿಗೂ ಅಂತೂ ಬಿಟ್ಟಿರ್ತೀವಿ. ಈಗ ನೀವು ಈ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅಕ್ಕಿ ತಿನ್ನೋದು ಎಲ್ಲನೂ ನಾವೇ ತಿನ್ನಬಾರ್ದು. ಒಂದೊಂದು ಗೊನೆ ಹಕ್ಕಿಗಳು ಬಿಟ್ಟಾಗ ಅದ್ರದ್ದು ಏನು ಇಕ್ಕೆಗಳಿದೆ ಅದೆಲ್ಲ ಅಲ್ಲಿ ತಿಂತಾ ಇರ್ಬೇಕಾದ್ರೆ ಅದು ಆಗ್ತದೆ. ಅದು ಪ್ರಕೃತಿಗೆ ತುಂಬ ಸು ಒಳ್ಳೆ ಸೂಕ್ಷ್ಮ ಜೀವಿಗಳು ಅದರಲ್ಲಿರುತ್ತೆ, ಮಾಡ್ತೀವಿ. ಹಿಂಗೆ ಒಂದೊಂದಾಗಿ ಒಂದೊಂದಾಗಿ ಪಪಾಯಿ ಇದೆ, ಪಪಾಯಿ ಹಾಕೊಂಡಿದ್ದೀನಿ, ಸೀಬೆ ಇದೆ, ಆಮೇಲೆ ಇನ್ನೂ ಹಲವಾರು ಹಣ್ಣುಗಳು, ಹಣ್ಣಿನ ಗಿಡಗಳು ನಮ್ಮ ತೋಟದಲ್ಲಿ ಮಾಡಿಕೊಂಡು ಇವತ್ತು ನಿಶ್ಚಿಂತೆಯಿಂದ ನಾವು ಬದುಕ್ಬೋದು. ಒಂದು ಪ್ಲ್ಯಾನ್ ಮಾಡೋಣ. ಏನು ನಮ್ಮ ನಾವು ಇವಾಗ ಇವೆಲ್ಲ ಸಕ್ಸಸ್ ಆಗೋದ್ರೊಳಗೆ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ಐವತ್ತು ವರ್ಷ, ನನಗೆ ಇವತ್ತು ಒಂದು ಮೂವತ್ತೇಳು ವರ್ಷ ಅಂದರೆ ನನಗೆ ಇವೆಲ್ಲ ನಮ್ಮ ಕೈಗೆ ಆದಾಯ ಬರೋದು. ಈಗ ಇನ್ನೇನು ಅಡಿಕೆ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಇನ್ನೊಂದು ಐದು ನಾಲ್ಕೈದು ವರ್ಷದೊಳಗೆ ನಮ್ಮ ಅಡಿಕೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಹಳೆ ಮರಗಳೆಲ್ಲ ಒಂದು ಹತ್ತು ಕ್ವಿಂಟಲ್ ಗಂಟೆ ಕೊಡ್ತೈತೆ ಒಂದು ನೂರು ಮರಕ್ಕೆ. ಈಗ ಹೊಸ್ದಾಗಿ ಮಾಡಿರೋವಂಥದ್ದು ಒಂದು ಐನೂರೈವತ್ತು ಸಸಿಗಳನ್ನ ಹೊಸ್ದಾಗಿ ನೆಟ್ಟಿದ್ದೀವಿ, ಅದು ನಾಲ್ಕು ವರ್ಷ ಆಯಿತು. ಕೆಲವು ಉಂಬಾಳೆಗಳು ಕೂಡ ಬಿಟ್ಟಿದೆ. ಅವೆಲ್ಲ ನಮಗೆ ಪ್ರಾಯಕ್ಕೆ ಬರೋದು ಸ್ಟಾರ್ಟ್ ಆಗೋದು ಎಷ್ಟು ಎಷ್ಟು ದಿನ ಬೇಕು ಅಂದರೆ ಹೆಚ್ಚು ಕಡಿಮೆ ಒಂದು ಏಳರಿಂದ ಎಂಟು ವರ್ಷ ಮರಗಳು ಆದಮೇಲೆ ಅದು ನಮಗೆ ಇಳುವರಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೂ ಅದು ಕಂಪ್ಲೀಟಾಗಿ ದುಡಿಯೋಕ್ಕೆ ಸ್ಟಾರ್ಟ್ ಆಗೋದು ಹನ್ನೆರಡರಿಂದ ಹದಿಮೂರು ವರ್ಷ ಬೇಕು. ಒಂದು ಅಡಿಕೆ ಮರ ಹಳೆ ಮರ ಆಗಿ ಒಂದು ಕಂಪ್ಲೀಟಾಗಿ ಅದು ದುಡಿಯೋಕ್ಕೆ ಸ್ಟಾರ್ಟ್ ಆಗೋದು ನಿಮಗೆ ರೆಗ್ಯುಲರಾಗಿ ಕೊಡ್ಕೊಬರುತ್ತೆ. ಈಗ ಆರು ವರ್ಷ ಏಳು ವರ್ಷದ ಏನಂದರೆ ಒಂದು ವರ್ಷ ಬಿಟ್ಟಿದ್ರೆ ಇನ್ನೊಂದು ಎರಡು ವರ್ಷ ಗ್ಯಾಪ್ ಕೊಡುತ್ತೆ ಅಲ್ಲಿ ಮಧ್ಯದಲ್ಲಿ, ಆ ರೀತಿ ಮಾಡ್ಕೊಬತ್ತಾ ಇರ್ತದೆ. ಇನ್ನು ರಾಸಾಯನಿಕ ಅವೆಲ್ಲ ಹೆಚ್ಚಾಗಿ ಬಳ್ಸೋಕೆ ಹೋಗ್ಬೇಡಿ, ಮಾಡೋಕ್ಕೆ ಹೋಗ್ಬೇಡಿ, ಬಳಸೋದೇನು ಹಾಕೋಕ್ಕೆ ಹೋಗ್ಬೇಡಿ, ಅದನ್ನು ರಾಸಾಯನಿಕದ ಅವಶ್ಯಕತೆ ಬೇಕಾಗಿಲ್ಲ. ಸೊ ನಾವು ಏನನ್ನ ಹೇಳಕೊಂಟಿದ್ದೀನಿ ಅಂದರೆ ಜೀವಾಮೃತ, ಘನ ಜೀವಾಮೃತ, ಏಕದಳದಲ್ಲಿ ದ್ವಿದಳ, ಈ ಕಾನ್ಸೆಪ್ಟ್ಗಳನ್ನ ನೀವು ಕ್ಲೀನಾಗಿ ಕೊ ಇನ್ನೂ ನನಗಿಂತ ತಿಳಿದವರಂಥ ತುಂಬ ಜನ ಇದ್ದಾರೆ, ಅವ್ರ ಹತ್ರ ವಿಚಾರಿಸಿ ಮಾಡಿ. ನಾನು ಏನು ಮಾಡ್ತಾಯಿದ್ದೀನಿ ಅದನ್ನು ನನ್ನ ಚಾನಲ್ ಮುಖಾಂತರ, Nimma Halli Madhu YouTube ಚಾನಲ್ ಮುಖಾಂತರ ನಾನೇ ಹೇಳಿದ್ದ ನೀವು ಅಂತಿಮ ಮಾಡ್ಕೋಬೇಡಿ. ನನಗಿಂತ ನುರಿತದವರು ಇದ್ದಾರೆ, ನನಗಿಂತ ತಿಳಿದಂಥ ಮಹಾಂಭಾವಿಗಳಿದ್ದಾರೆ, ಅವ್ರನ್ನೂ ಒಂದು ಸಲ ಆಲಿಸಿ. ನಾನು ಅಳವಡಿಸ್ಕೊಂಡಿದ್ದು ನಿಮ್ಗೇನಾರು ಯೂಸ್ ಆಗುತ್ತೆ ಅಂದರೆ, ಈಸಿ ಆಗುತ್ತೆ ಅಂದರೆ ನನಗೆ ಕ್ವಶನ್ ಮಾಡಿ, ಕಮೆಂಟ್ಸ್ ಹಾಕಿ, ಅದನ್ನು ನೋಡಿ. ವಿಡಿಯೋ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಎರಡೆರಡು ಬಾರಿ ನೋಡಿ, ಯಾಕಂದರೆ ಇದು ಒಂದೇ ಸಲ ನಿಮ್ಗೆ ಅರ್ಥ ಆಗಲ್ಲ. ನೈಸರ್ಗಿಕ ಕೃಷಿ ಅನ್ನೋದು ಸ್ವಲ್ಪ ನಿಧಾನಗತಿಯಲ್ಲಿ ಹೋಗುತ್ತೆ. ನಿಮ್ಗೆ ಏನು ಅರ್ಥ ಆಗಲಿಲ್ಲ ಅದು ಕಮೆಂಟ್ಸ್ ಹಾಕಿದ್ರೆ ನಾನು ಅದು ನೆಕ್ಸ್ಟ್ ಡೇ ವೀಡಿಯೋ ಮಾಡ್ತೀನಿ ಅದ್ರ ಬಗ್ಗೆ, ನಿಮ್ಗೆ ಅರ್ಥ ಆಗೋ ರೀತಿಲಿ ಎಕ್ಸ್ಪ್ಲೇನ್ ಮಾಡ್ತಾ ನಾನು ಮಾತಾಡ್ತೀನಿ. ಅದರಲ್ಲಿ ನನಗೆ ಫ್ರೀ ಇದ್ದೀನಿ ಅನ್ಕೊಬಿಟ್ಟಿರಿ, ನನಗೂ ಫ್ರೀ ಇರೋ ಟೈಮ್ ಮಾಡಿಕೊಂಡು ಯಾವತ್ತಾರು ಒಂದಿನ ಅದನ್ನು ವೀಡಿಯೋ ಮಾಡಿ ಒಂದು ವಾರದೊಳಗಡೆ ಮಾಡ್ಕೊಡ್ತೀನಿ. ನನಗೆ ಯಾವ ಟೈಮ್ ಫ್ರೀ ಇರ್ತೀನಿ ನೋಡಿ, ಈಗ ಬಂದು ಒಂದು ಸ್ವಲ್ಪ ಫ್ರೀ ಇದ್ದ ಒಂದು ಐದು ನಿಮಿಷ ಒಂದು ಹತ್ತು ನಿಮಿಷ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಇದರಲ್ಲಿ ಇದೇ ಸ್ಟುಡಿಯೋ ನಮ್ಮ ತೋಟದಲ್ಲಿ ಯಾರ್ಯಾರು ಕಮೆಂಟ್ಸ್ ಹಾಕಿರ್ತೀರಾ, ಯಾವುದ್ರ ಬಗ್ಗೆ ನಾನು ಮಾತಾಡಬೇಕು ನಿಮಗೆ ಖಂಡಿತ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಭೂಮಿನ ಅದ್ರ ಪಾಡಿಗೆ ಅದನ್ನು ಬಿಟ್ಟಾಗಲೇ ಅದು ಫಲವತ್ತತೆ ಆಗೋದು, ಮತ್ತು ಅದು ಅತಿ ಹೆಚ್ಚಾಗಿ ನಿಮಗೆ ಏನು ಎಕ್ಸ್ಪೆಕ್ಟೇಷನ್ ಪಡ್ತೀರಾ ಅದಕ್ಕೆ ತಕ್ಕಾಗೆ ನಿಮಗೆ ಅದು ಕೆಲ ವೈವಿಧ್ಯತೆನ ತೋರಿಸ್ತಾ ಹೋಗುತ್ತೆ. ಈಗ ನಿಮಗೆ ಇದಕ್ಕೆ ಉದಾಹರಣೆ ಹೇಳಬೇಕು ಅಂದರೆ, ನಾನು ಕಣ್ಣಲ್ಲಿ ಡೈಲಿ ನೋಡ್ತಾ ಇರೋದು ಸಾಕ್ಷಿ ನಿಮಗೆ ಹೇಳಬೇಕು ಅಂದರೆ ಒಂದೇ ಒಂದು ಸಾಕ್ಷಿ ಏನಂದರೆ, ನಮ್ಮ ಪಕ್ಕದ ಮನೆಯಲ್ಲಿ ತುಂಬ ಹಸುಗಳು ಸಾಕಿದ್ದಾರೆ, ನಾವು ಕೂಡ ನಾಟಿ ಹಸುಗಳು ಸಾಕಿದ್ದೀವಿ. ಇನ್ನು ಬೇರೆಯವರೆಲ್ಲ ಹೆಚ್ಚು ಹಸುಗಳು ಸಾಕಿದ್ದಾರೆ. ನಮ್ಮ ಹಸುಗಿಂತ ಅವ್ರು ಸಾಕಿರೋ ಹಸುಗಳಿಗಿಂತ ನನ್ನ ಕಣ್ಣಲ್ಲಿ ಡೈಲಿ ನೋಡೋದಂದರೆ ನಮ್ಮ ಊರಿನ ಬಸವ. ಬಸವ ಅಂತ ಏನು ಬಿಟ್ಟಿದ್ದೀರಿ ನಾಟಿ ಹಸು, ಅದು ನಮ್ಮ ಊರಲ್ಲಿ ಬಿಟ್ಟಿದ್ದಾರೆ. ಆ ಹಸು ಹೆಂಗಿದೆ ಅಂದರೆ ಒಂದು ಹತ್ತು ಜನ ಹಿಡಿಯೋಕ್ಕಾಗಲ್ಲ ಅದನ್ನು, ಅಷ್ಟು ಗಟ್ಟಿಮುಟ್ಟಾಗಿದೆ. ಅದ್ರ ಪಾಡು ಅದು ಬಿಟ್ಟಿದ್ದಾರೆ, ಅದು ಯಾರೂ ಕೂಡ ಡಿಸ್ಟರ್ಬ್ ಮಾಡಲ್ಲ. ಪೂಜೆ ಮಾಡ್ತಾರೆ, ನಮಸ್ಕಾರ ಮಾಡ್ತಾರೆ ಅಷ್ಟೇ. ಅದು ಯಾವುದು ಕೂಡ ಅದನ್ನ ಹತ್ರಕ್ಕೂ ಹೋಗಲ್ಲ, ಅದ್ರ ಬಂದು ಹಂಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಅದೇನು ಪಾಪ ಗೊದಿಯೆಲ್ಲ ಏನೂ ಮಾಡಲ್ಲ, ಭಯ ಅದು ಮೈಕಟ್ಟು ಹಂಗಿದೆ, ನೋವೇನು ಗುದ್ಬಿಟ್ಟೋದು ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತದೆ. ಆದರೆ ಅದ್ರ ಪಾಡದು ಬಿಟ್ಟದ್ರಿಂದ ಅದು ಮಾನಸಿಕವಾಗಿ ಸದೃಢವಾಗಿದೆ, ತಾಕತ್ತಾಗಿದೆ. ಅದೇ ನೀವು ಮನೇಲಿ ತಿಂಡಿ ಕೊಡ್ತೀರಾ, ಯೋಗಶ್ರಮ ನೋಡ್ತೀರಾ, ನೀರು ಕೊಡ್ತೀರಾ ಟೈಮ್ ಟೈಮ್ಗೆ, ಅದಕ್ಕೆ ಹುಲ್ಲಾಕ್ತೀರಾ, ಮುಂದಕ್ಕೆ ಹೋಗಿ ಎಲ್ಲನೂ ನೋಡ್ತೀರಾ, ಪ್ರೀತಿ ವಿಶ್ವಾಸನೂ ನೀವು ನೋಡ್ಕೋತಾ ಇರ್ತೀರಾ. ಆದರೂ ಅದು ಯಾಕೋ ಒಂಥರ ಅದರಷ್ಟು ಬಲಿಷ್ಠವಾಗಿ ನಿಮ್ಮ ಕಣ್ಣಿಗೆ ಕಾಣಲ್ಲ. ಯಾಕೆ, ಏನಿರ್ಬೋದು ಅಂತ ನೀವು ಯತ್ನೆ ಮಾಡಿದ್ರೆ, ನಾನು ಯತ್ನೆ ಮಾಡಿದ್ದಾಗ ಅಲ್ಲಿ ಮಾನಸಿಕವಾಗಿ ಮತ್ತು ಅದು ಶಕ್ತಿಯುತವಾಗಿ ಸದೃಢವಾಗಿ ಶಕ್ತಿಯುತವಾಗಿ ಬುಡಕ್ಕೆ ಅದು ಮಾನಸಿಕ ಸ್ಥೈರ್ಯ ಚೆನ್ನಾಗಿದೆ. ಅದು ಯಾರೂ ಕೂಡ ಅದನ್ನು ಡಿಸ್ಟರ್ಬ್ ಮಾಡಲ್ಲ, ಕಟಾಕಲ್ಲ, ಹಿಂಸೆ ಕೊಡಲ್ಲ, ಹುಲ್ಲಾಕಲ್ಲ, ಏನೂ ಮಾಡಲ್ಲ. ಅದ್ರ ಪಾಡದು ತಿನ್ಕೊಂಡು ಇಷ್ಟ ಬಂದಿದ್ದ ಜಾಗದಲ್ಲಿ ಆರಾಮಾಗಿ ವಿಶ್ರಾಂತಿ ತಗೊಂಡು ಊರಿನ ಜನಗಳ ಜೊತೆ ಬೆಳೀತಾ ಐತೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಅದ್ರ ಪಾಡು ಅದನ್ನು ಯಾವಾಗ ಬಿಡ್ತೀವಿ ಅದು ಗಟ್ಟಿಮುಟ್ಟಾಗಿ ಶಕ್ತಿಯುತವಾಗಿ ಮಾನಸಿಕವಾಗಿ ಚೆನ್ನಾಗೇ ಬರುತ್ತೆ. ತೊಂದರೆಗಳು ಕೊಡೋಕೆ ಹೋಗ್ಬಾರ್ದು. ಅನಾವಶ್ಯಕವಾಗಿ ಅಗೆಯೋದು, ಬೇರ್ ಕಿತ್ತಾಕೋದು, ಅನಾವಶ್ಯಕವಾಗಿ ರಾಸಾಯನಿಕಗಳು ತಂದು ಅಲ್ಲಿಗೆ ಹಾಕೋದು, ಅತಿ ಹೆಚ್ಚು ಹಾಕೋದು ಇಳುವರಿನ ಆಸೆಗೆ ಹಣನ ಸಂಪಾದನೆ ಮಾಡ್ತಾ ನೀವು ಭೂಮಿ ಮಣ್ಣಲ್ಲಿ ಏನಾರು ಹೋದರೆ ಖಂಡಿತ ಅದು ಯಶಸ್ಸಾಗೋದು ತುಂಬ ಕಷ್ಟ ಇದೆ. ಅದ್ರ ಪಾಡೋದನ್ನು ಬಿಡಿ, ಎಷ್ಟು ಕೊಡುತ್ತೆ ಪ್ರಕೃತಿಲಿ ಅದನ್ನು ತಗೊಳ್ಳಿ, ಮನೆಗೆ ಹೋಗಿ. ಅದು ಬಿಟ್ಟು ಅದಕ್ಕೆ ಅನಾವಶ್ಯಕವಾಗಿ ತೊಂದರೆಗಳು ಕೊಡೋದು. ಪ್ಲ್ಯಾನ್ಗಳಿದೆ, ತುಂಬ ಜನ ಪ್ಲ್ಯಾನ್ಗಳು ಹಾಕ್ತಾಯಿದ್ದಾರೆ, ಲಕ್ಷಾಂತರ ರೂಪಾಯಿ ದುಡ್ಡು ಕೂಡ ಇಸ್ಕೋತಾರೆ ಆ ಪ್ಲ್ಯಾನ್ಗೋಸ್ಕರ. ಯಾಕಂದರೆ ಅವರೇ ಸೊಸೆಗಳು ಮಾಡ್ತಾರೆ, ಅವರೇ ಏನೇನು ಕೊಡಬೇಕು ಅದೆಲ್ಲ ಡೆಲಿವರಿ ಎಲ್ಲ ಕೊಟ್ಟು ಮಾಡ್ತಾಯಿದ್ದಾರೆ. ಅದೆಲ್ಲ ಕೇಳ್ಪಟ್ಟೆ, ತುಂಬ ಜನ ಆ ಭಾಗದಲ್ಲಿರೋ ಹುಣಸೂರು ಭಾಗದಲ್ಲಿ ಮಾಡ್ತಾರೆ ಅಂತ ಕೇಳ್ಪಟ್ಟೆ. ಬಿಡಿ, ಅದೇನೋ ಆಗಲಿ. ನಾವು ಇಲ್ಲಿ ಏನು ಮಾಡಬೇಕು ಅಂದರೆ, ಅವರು ಹೇಳ್ತಾ ಇರ್ತಾರೆ ಒಂದು ಮಾತನ್ನ, ನಾನು ನೋಡಿದೆ ಅವ್ರದ್ದೆಲ್ಲ ವೀಡಿಯೋಗಳನ್ನ. ಏನು ಹೇಳ್ತಾರೆ ಅಂದರೆ, ನೀವು ತಿನ್ನುವಂಥ ಹಣ್ಣು ನಾಟಿ ಹಣ್ಣುಗಳನ್ನು ಸಂರಕ್ಷಣೆ ಮಾಡಿ, ಬೀಜಗಳನ್ನ, ಆ ಬೀಜಗಳನ್ನ ಪ್ಯಾಕೆಟ್ ಮಾಡಿ ಅದನ್ನು ನೀವು ಬಳಸ್ಬೋದು, ನಿಮ್ಮ ತೋಟಗಳಿಗೆ ಮಾಡ್ಕೋಬೋದು. ಕೂತ್ಕೊಂಡು ಯತ್ನೆ ಮಾಡಿ ತೋಟಗಳು ಮಾಡಿ, ತುಂಬ ಚೆನ್ನಾಗಿ ಅದ್ಭುತವಾದ ಒಂದು ರಿಸಲ್ಟ್ ಇದೆ ತೋಟಗಾರಿಕೆ ಮಾಡಿರೋರಿಗೆ. ಇನ್ನು ಭತ್ತ ಹಾಕೋರು, ರಾಗಿ ಹಾಕೋರು ಯಾವ ರೀತಿ ಮಾಡಬೇಕು ಅದೆಲ್ಲ ಮುಂದಿನ ದಿನಗಳಲ್ಲಿ ನಾನು ಎಷ್ಟು ತಿಳಿದಿದ್ದೆ ನಾನು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಈ Nimma Halli Madhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅತಿ ಅತಿ ಹೆಚ್ಚು ಜನರಿಗೆ ಉಪಯೋಗ ಆಗಲಿ, ಶೇರ್ ಮಾಡಿ.
ಲೈಕ್ ಕೊಡಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಏನಾದರೂ ಡೌಟ್ ಇದ್ದರೆ ನನ್ನ ಮೊಬೈಲ್ ನಂಬರ್ಗೆ ಕಾಲ್ ಮಾಡ್ಬೋದು, ಕಮೆಂಟ್ ಹಾಕ್ಬೋದು. ಅದ್ರ ಸಂಬಂಧಪಟ್ಟಿದ್ದ ವೀಡಿಯೋ ನಿಮಗೆ ಟೂ ತ್ರೀ ತ್ರೀ ಟೂ ಇಂದ ತ್ರೀ ಡೇಸ್ ಒಳಗಡೆ ನಾನು ಅದನ್ನು ಮಾಡಿಕೊಡ್ತೀನಿ. ಏನು ನನಗೆ ಗೊತ್ತಿದೆ ವಿಷಯ, ಈ ಸುಭಾಷ್ ಪಾಳೇಕರ್ ಬರೆದಿರೋ ಬುಕ್ಕನ್ನು ತಿಳ್ಕೊಂಡಿದ್ದೀನಿ, ಸ್ವಲ್ಪ ಓದ್ಕೊಂಡು ಓದ್ಕೊಂಡು ತಿಳಿತಾ ಇದ್ದೀನಿ, ಇನ್ನೂ ತಿಳಿತಾ ಇದ್ದೀನಿ. ನೀವು ಕಂಪ್ಲೀಟಾಗಿ ನಾಲ್ಕು ವರ್ಷಕ್ಕೆ ನಾವೆಲ್ಲನೂ ಈ ಕೃಷಿಲಿ ವೈವಿಧ್ಯತೆನ ನೋಡಲ್ಲ ಅಂತ ಸುಭಾಷ್ ಪಾಳೇಕರೇ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಸಂಶೋಧನೆಗಳು ಮಾಡಿದ್ದಾರೆ. ಇನ್ನು ನಾನು ನಾಲ್ಕು ವರ್ಷಕ್ಕೆ ಎಲ್ಲನೂ ಹೇಳ್ಬಿಡ್ತೀನಿ ಅನ್ನೋದು ಮೂರ್ಖತನ. ಅದನ್ನು ಡೈವರ್ಟ್ ಮಾಡೋಕೆ ಹೋಗ್ಬೇಡಿ ಬೇರೆಯವರು. ದಯವಿಟ್ಟು ನನಗೆ ಎಷ್ಟು ತಿಳಿದಿದ್ದೀನಿ, ನಾನು ಯಾರೇ ಮಹಾನುಭಾವಗಳನ್ನ ಮೀಟ್ ಮಾಡಿದ್ದೀನಿ, ಅವ್ರ ಹತ್ರ ವಿಷಯಗಳನ್ನ ತಿಳಿತಾ ಹೋಗಿದ್ದೀನಿ, ಅದು ಎಷ್ಟು ಸಾಧ್ಯನೋ ಅದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಈ ಚಾನಲಲ್ಲಿ. Nimma Halli Madhu ಚಾನಲ್ಲು ನಿಮಗೆ ಖಂಡಿತ ಯಾವುದೇ ರೀತಿ ಸುಳ್ಳಿಲ್ದಾನೆ, ಯಾವುದೇ ರೀತಿ ದಿಕ್ಕು ತಪ್ಪಿಸ್ತಾನೆ ನಿಮಗೆ ಪ್ರಾಮಾಣಿಕವಾಗಿ ನಮ್ಮ ಒಂದು ಎಕರೆಯಲ್ಲಿ ಒಂದು ನಾಟಿ ಹಸು ಇಟ್ಕೊಂಡು ನಾವು ಏನು ಮಾಡ್ತಾ ಇದೀವಿ ಅದನ್ನು ಸಮರ್ಪಕವಾಗಿ ನಿಮಗೆ ತಿಳಿಸುವಂಥ ಕೆಲಸನ ನಾನು ಮಾಡ್ತೀನಿ. ಈ ಜೀವಾಮೃತ ಅನ್ನೋದು ಏನು ಇವತ್ತು ಚಮತ್ಕಾರ ಮಾಡ್ತಿದೆ, ಅದ್ರ ಜೊತೆಗೆ ಘನ ಜೀವಾಮೃತ ಇದ್ರೂ ನೀವು ಗಿಡಗಳು ನೆಡಬೇಕಾದ್ರೆ, ಸಣ್ಣ ಸಣ್ಣ ಗಿಡಗಳು ನೆಡಬೇಕಾದ್ರೆ ಈ ಘನ ಜೀವಾಮೃತ ಅನ್ನೋದನ್ನ ಹಾಕಿ ಬಡ್ಡೆಗೆ ನೆಟ್ಟರೆ ತುಂಬ ಒಳ್ಳೆಯದು. ಇದು ಯಾರೋ ನಮಗೆ ಪ್ರಸನ್ನ ಮೂರ್ತಿಯವರು ನೆನ್ನೆ ಕಾಲ್ ಮಾಡಿದಾಗ ಇದನ್ನು ತಿಳಿಸ್ಕೊಟ್ರು ಕೂಡ, ತುಂಬ ಒಳ್ಳೆಯದು ಘನ ಜೀವಾಮೃತನೂ ಅಂತ ಹೇಳಿದ್ದಾರೆ. ನಾನು ಇಷ್ಟು ದಿನ ಬರೀ ಜೀವಾಮೃತಗಳು ಕೊಡ್ಕೊಂಬಂದೆ, ಏಕದಳದ ದ್ವಿದಳ ಅನ್ನೋದನ್ನ ಮಾಡ್ತಾ ಬಂದೆ. ಇನ್ನು ಮುಂದಕ್ಕೆ ಘನ ಜೀವಾಮೃತನ ಗಿಡಗಳು ನೆಡಬೇಕಾದ್ರೆ ಘನ ಜೀವಾಮೃತನೂ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದ್ದಾರೆ. ಅದನ್ನು ಖಂಡಿತ ನಾನು ಅಳವಡಿಸ್ಕೊಳ್ತೀನಿ. ಯಾಕೆಂದರೆ ಇದ್ರುಗಳಲ್ಲಿ ದೂಸರ ಮಾತಾಡಬಾರ್ದು. ನಾವು ಅವರು ಹಿರಿಯರು ತಿಳಿದಿರೋಂಥವ್ರು ಏನು ಹೇಳ್ತಾರೆ ಅದನ್ನು ನಾವು ಚಾಚು ತಪ್ಪದೆ ಮಾಡಿದಾಗಲೇ ಈ ಕೃಷಿಲಿ ಅನುಭವ ಇರೋರ ಜೊತೆ ಹೇಳಿದ ಮಾತುಗಳನ್ನ ನಾವು ಸೀರಿಯಸ್ ಆಗಿ ಕೇಳಬೇಕಾಗುತ್ತೆ. ಕೇಳಲಿಲ್ಲ ಅಂದರೆ ನಾಳೆ ದಿನ ಫೇಲ್ಯೂರ್ ಆದಾಗ ನಾವು ಎಲ್ಲೋ ಒಂದು ಕಡೆ ಅವ್ರ ಮಾತು ಕೇಳಬೇಕಾಯ್ತು ಅಂತದ್ದು ಕೊರಗು ಇದ್ಬಿಡುತ್ತೆ. ಅದು ಬಾಡೋದು ಬೇಡ. ನೀವು ಕೇಳಿದಾಗ ಅವರು ಪ್ರಾಮಾಣಿಕವಾಗಿ ನಿಮ್ಗೆ ಹೇಳ್ತಾ ಇದ್ದಾರೆ ಅಂತ ಅನ್ಸಿದ್ರೆ ಖಂಡಿತ ಅದನ್ನು ಅಪ್ಲೈ ಮಾಡಿ, ಒಳ್ಳೇದಾಗುತ್ತೆ. ಪ್ರಕೃತಿ ತೊಂದರೆ ಕೊಡಲ್ಲ, ತೊಂದರೆ ಕೊಡ್ದಂಗೆ ಏನು ಮಾಡಬೇಕು ಅದನ್ನು ಖಂಡಿತ ಮಾಡಿ, ತುಂಬ ನಿಮಗೆ ಅನುಕೂಲ ಆಗುತ್ತೆ. ನಿಮ್ಮ ಮುಂದಿನ ಫ್ಯೂಚರ್ ಮಕ್ಕಳುಗಳಿಗೂ ಪ್ಲ್ಯಾನ್ ಮಾಡಿಬಿಟ್ಟಿದೆ, ತೆಂಗು ಎಷ್ಟು ಬರಬೇಕು, ಅಡಿಕೆ ಮರ ಎಷ್ಟು ಬರಬೇಕು, ಹಣ್ಣಿನ ಗಿಡಗಳು ಎಲ್ಲೆಲ್ಲಿ ಇರಬೇಕು, ರಾ ಕೋಕೋ ಗಿಡಗಳು ಎಲ್ಲಿರಬೇಕು, ಮೆಣಸಿನ ಗಿಡಗಳು ಎಲ್ಲಿ ಹಾಕಬೇಕು, ಇವೆಲ್ಲ ಒಂದು ಪ್ಲ್ಯಾನ್ ಮಾಡಿ ಮಾಡಿದರೆ ಮುಂದೆ ಅವು ನಿಮ್ಮನ್ನ ನಿಮ್ಮ ಮಕ್ಕಳುಗಳ್ನ ಕೂಡ ಹೊರಗಡೆ ಹೋಗದಂತೆ ಸಾಕ್ತಾ ಹೋಗುತ್ತೆ. ಹಣದ ವ್ಯಾಮೋಹಕ್ಕೆ ದೂರದ ಊರುಗಳಿಗೆ ಕಳಿಸಿ ಅನ್ನೋ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಸಂಬಳ ಕಳಿಸ್ತೀರಾ, ಬಟ್ ಸಂಪಾದನೆ ಮಾಡ್ತಾರೆ, ಎಲ್ಲೋ ಒಂದು ಕಡೆ ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಮರಳಿ ಮಣ್ಣಿಗೆ ಅನ್ನೋ ಜ ಲೆಕ್ಕಕ್ಕೆ ಬಂದ್ಬಿಡ್ತಾರೆ. ಇವತ್ತು ಆಗ್ತಾ ಇರೋದು ಅದೇ ಕೆಲಸ. ಸಾಫ್ಟ್ವೇರ್ ಅದು ಇದು ಮಾಡ್ಕೊಂಬಂದಿರ್ತಾರೆ. ನಾಟಿ ಕೋಳಿ ಸಾರು ಮುದ್ದೆ ತಿನ್ಬಿಟ್ಟೆ ಬೆಳಿಗ್ಗೆನೆ. ಇವತ್ತು ಭಾನುವಾರ ತಿನ್ಬಿಟ್ಟು ಬೆಳಿಗ್ಗೆನೆ ಬ್ರೇಕ್ಫಾಸ್ಟ್ ಅದೇನೆ. ಇವತ್ತು ಸ್ವಲ್ಪ ನತ್ತೈತೆ ಖಾರ.
ಹಿಂಗೆ ಮಾಡಿಕೊಂಡು ಬಂದರೆ ತುಂಬ ಒಳ್ಳೆಯದು. ಮಾಡಿದ್ರೆ ಅಂತೂ ಅದ್ಭುತವಾದ ಜೀವನ ನಮ್ಮ ಕೃಷಿಲಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ, ಎರಡು ಡೌಟ್ ಇಲ್ಲ. ಇವಾಗ ಬಂದೆ, ನನ್ನ ತೋಟದಲ್ಲಿ ಒಂದು ಬಾಳೆಗೊನೆ ಕಡಿಕೊಂಡೆ, ಸುತ್ತಾಡಿದೆ, ಆ ಕರುಕೊಂಚೂರು ಹುಲ್ ಕುಯ್ಕೊಂಡೆ, ಮನೆಗೆ ಹೊಂಟೆ. ಇನ್ನೇನು ಇಲ್ಲಿ ಯಾವುದೇ ರೀತಿ ಕೆಲಸ ಅಗೆಯೋದು, ಗೊಬ್ಬರ ಹಾಕೋದು ಏನೂ ಇಲ್ಲ. ಈ ಜೀವಾಮೃತನ ಈಗ ಒಂದು ಹತ್ತು ಐದು ದಿನ ಆಗಿದೆ ಕೊಟ್ಟು, ಇನ್ನು ಒಂದು ಹತ್ತು ಹದಿನೈದು ದಿನ ಆಗಿದೆ. ಇನ್ನು ನೆಕ್ಸ್ಟು ಇನ್ನೊಂದು ಮೂರು ದಿನ ಬಿಟ್ಟು ಕೊಟ್ಬಿಡ್ತೀವಿ. ಮತ್ತೆ ಚಳಿಗಾಲ ಸ್ವಲ್ಪ ಜಾಸ್ತಿ ಕೊಡ್ತೀವಿ. ಮತ್ತು ಏಕದಳ ಮುಚ್ಚಿಗೆ ನೀವು ಹೇಳೋದಲ್ಲ, ಯಾವ್ಯಾವ ರೀತಿ ನಂಗೆ ಕಾಳು ಹುಟ್ಟಿದೆ ಅದ್ರ ಒಳಗಡೆ ಕಿತ್ತು ಬೀಳುತ್ತೆ, ಇನ್ನು ಚೆನ್ನಾಗಿ ಅದ್ಭುತವಾಗಿ ಬರುತ್ತೆ. ಬಂದಾಗ ಇದನ್ನೇ ನೆಕ್ಸ್ಟು ಬ್ರಷ್ ಕಟ್ಟರಲ್ಲಿ ಹೊಡಿತೀವಿ. ಹೊಡೆಯೋಕ್ಕಿಂತ ಮುಂಚೆ ಕಾಳನ್ನು ಎರಚುತ್ತೀವಿ. ಎರಚಿದ ಮೇಲೆ ಕಾಳೆಲ್ಲ ಅದ್ರ ಮೇಲೆ ಬೀಳುತ್ತೆ, ಮಳೆ ಆಯ್ತದೆ, ಅದ್ಭುತವಾಗಿ ಕಾಳು ಹುಡ್ತದೆ. ಇದೇ ಸೈಕಲಿಂಗು. ಇನ್ನು ಯಾವುದೇ ರೀತಿಯಲ್ಲಿ ಉಳುಮೆ ಮಾಡಿದಾಗ ಸೂಕ್ಷ್ಮ ಜೀವಿಗಳಿರ್ತವೆ, ರಾಸಾಯನಿಕ ಒಳ್ಳೊಳ್ಳೆ ಜೀವಿಗಳೆಲ್ಲ ಮುಚ್ಕಿ ಮಣ್ಣನ್ನು ಕಿತ್ತಾಗ ಮತ್ತೆ ಅವು ಸೈಕಲಿಂಗ್ ಆಗಲ್ಲ. ಎಲ್ಲಿ ಮತ್ತೆ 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 ಅದು ಹಾಕ್ತಾನೆ ಇರ್ತೀರಿ, ಮತ್ತೆ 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 ಉಡ್ತಾನೆ ಇರ್ತದೆ, ಸತ್ತೋಯ್ತಾನೆ ಇರ್ತದೆ ನೀವು ಉತ್ತಾಗ ಉತ್ತಾಗ. ಅದಾಗೋದು ಬೇಡ, ಅದ್ರ ಪಾಡು ಅದನ್ನು ಬುಡಿ ಮುಚ್ಚಿಗೆ ಮಾಡಿ ಅಲ್ಲಿ ತನ್ನ ವಂಶನ ವೃದ್ಧಿ ಮಾಡುತ್ತೆ, ತುಂಬ ಅನುಕೂಲವಾಗಿ ಬೆಳೀತಾ ಹೋಗುತ್ತೆ, ಭೂಮಿನೂ ಕೂಡ ಫಲವತ್ತತೆ ಆಗ್ತಾ ಹೋಗುತ್ತೆ. ಈ ಥರ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ಸ್ ಹಾಕಿ, ಖಂಡಿತ ಮಾತಾಡೋಣ. ಎಲ್ಲರಿಗೂ Nimma Halli Madhu YouTube channel subscribe ಮಾಡಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್.